Remona has achieved the place in Golden Book of World Records. I'm officially
ಈ ದಾಖಲೆ ಮಾಡುವ ಮೂಲಕ ಇಡೀ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರಿಗೆ ನೀವು ಸಂತೋಷದ ವಾತಾವರಣ ನಿರ್ಮಾಣ ಮಾಡಿದ್ದೀರಿ. On behalf of Government of Karnataka, I would like to congratulate you and wish you all the best.
ಇವತ್ತು ನಮಗೆ ಭಾಳ ಸಂತೋಷ ಆಗ್ತದೆ. ಅವಳು ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಅವರ್ಸ್ ಈ ರೆಕಾರ್ಡನ್ನು Bharatanatyam ನಮ್ಮದೇ ಆದ ಟ್ರೆಡಿಷನಲ್ಲಿ ಅವಳು ಮಾಡಿದ್ದಾಳೆ. ಅದು ನಮಗೆ ಭಾಳ ಹೆಮ್ಮೆಯ ವಿಷಯ.
ಇಲ್ಲಿ ಪ್ರತಿನಿತ್ಯ ನೂರಾರು ಸಾವಿರಾರು ಆ, ಕಲಾ ರಸಿಕರು ಬರ್ತಾ ಇದ್ರು. ಪ್ರತಿಯೊಬ್ಬರು ಅವಳ ನೃತ್ಯದ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ತಾ ಇದ್ರು. ಅವಳ ಹಾವಭಾವಗಳಲ್ಲಿ ಅವಳ ಮನಸ್ಸನ್ನ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರ ಒಂದು ಪ್ರಾರ್ಥನೆಯಿಂದ, ಎಲ್ಲರ ಒಂದು ಸಪೋರ್ಟ್ನಿಂದ ಇವತ್ತು ಈ ವಿಶ್ವ ದಾಖಲೆಯಾಗಿದೆ.
Performing dance and dance like Bharatanatyam is almost impossible.
Um, I thank the Lord Almighty, my teachers, my friends, and everyone who were behind me the whole time. Even when I had a doubt on myself, they stood for me. They were like, no, you can do it. So thank you so much.
ಆ, ಮಗಳ ಒಂದು ಡ್ರೀಮ್ ಇತ್ತು ಗಿನ್ನಿಸ್ ಮಾಡಬೇಕಂತೇಳಿ. ಅದು ಗಿನ್ನಿಸ್ ಇಲ್ಲದಿದ್ದರೂ ಸಹ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್, ಅದಕ್ಕೆ ಒಂದು ಅದು ಕನಸನ್ನು ನಮ್ಮ ಸೈಂಟ್ ಅಲೋಶಿಯಸ್ ಕಾಲೇಜಿನ ಯೂನಿವರ್ಸಿಟಿಯವರು ಪೂರ ಮಾಡಿದ್ದಾರೆ. ಅವರಿಗೆ ಹೃದಯದಿಂದ ಧನ್ಯವಾದಗಳು.
ಜಾನ್ವರಿ ಇಪ್ಪತ್ತೆಂಟು ತಾರೀಕು ಹನ್ನೆರಡು ಹದಿನೈದು ಇದು ಸಂತ ಅಲೋಶಿಯಸ್ ಯೂನಿವರ್ಸಿಟಿಯ ಹಿಸ್ಟ್ರಿಯಲ್ಲೇ, ಚರಿತ್ರೆಯಲ್ಲೇ ಒಂದು ಆ, ವಿಶೇಷವಾದ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇದೆಲ್ಲ ಸಾಧ್ಯವಾಯಿತು ನಮಗೆ ಮಿಸ್ ರೆಮೋನಾ ಇವೇಟ್ ಪಿರೇರರಿಂದ. ಅವಳು ನಮ್ಮ final year B A student. ಅವಳು ಇಲ್ಲಿ ಕಲಿಬೇಕಾದ್ರೆ ಮುಂಚೆ ಕೂಡ ಅವಳಿಗೆ ಭಾಳಷ್ಟು ಪುರಸ್ಕಾರ ಸಿಕ್ಕಿತ್ತು. ಆದರೆ ಇದು ಒಂದು ಅವಳ ಒಂದು ಕನಸಾಗಿತ್ತು. ಇದು ಕನಸನ್ನು ನನಸು ಮಾಡಲಿಕ್ಕೆ ನಮಗೆ ಸಂತ ಅಲೋಶಿಯಸ್ ಕಾಲೇಜ್ ಯೂನಿವರ್ಸಿಟಿಯಿಂದ ಸಾಧ್ಯವಾಯಿತು. ನಾವೆಲ್ಲ ಒಟ್ಟು ಸೇರಿ ನಮ್ಮ ಮ್ಯಾನೇಜ್ಮೆಂಟ್, ಇನ್ಸ್ಟಿಟ್ಯೂಷನ್, ಎಲ್ಲ ಸ್ಟೇಕ್ ಹೋಲ್ಡರ್ಸು, ನಮ್ಮ ಟೀಚರ್ಸ್ ಆಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ಎಲ್ಲ ಅವಳಿಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ನಮಗೆ ಭಾಳ ಸಂತೋಷ ಆಗ್ತದೆ. ಅವಳು ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಅವರ್ಸ್ ಈ ರೆಕಾರ್ಡನ್ನು Bharatanatyam ನಮ್ಮದೇ ಆದ ಟ್ರೆಡಿಷನಲ್ಲಿ ಅವಳು ಮಾಡಿದ್ದಾಳೆ. ಅದು ನಮಗೆ ಭಾಳ ಹೆಮ್ಮೆಯ ವಿಷಯ. ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು, ಆದರೆ ನಮ್ಮ ಇಂಡಿಯನ್ ಟ್ರೆಡಿಷನಲ್ಲಿ ಅವಳು ಹೇಳಿದಾಗೆ it is not a test of physical endurance, rather it is a testimony for the timeless tradition of classical Bharatanatyam. ಇದೊಂದು ನಮಗೆ ಭಾಳ ಒಂದು ಹೆಮ್ಮೆ ಕೊಡುವಂಥ ವಿಷಯ. ಇಂಥದ್ದು ವಿಷಯಗಳು ಆಗಲಿ ನಮ್ಮ ಸಂಸ್ಥೆಯಲ್ಲಿ, ಮಂಗಳೂರಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇಂಥ ರೆಕಾರ್ಡ್ಸ್ಗಳಿಗೆ ಅವಳೊಂದು ಮಾದರಿಯಾಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು. So would like to thank also Doctor Manish and the team from Golden Book of Records. ನಮಗೆಲ್ಲ ರೀತಿಯ ಸಹಕಾರ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಾಗ್ಬೋದು, ಮ್ಯಾನೇಜ್ಮೆಂಟ್ ಎಲ್ಲ ರೀತಿಯ ಸಹಕಾರ ಕೊಟ್ಟು, ಮಕ್ಕಳು ಕೂಡ, ಮಂಗಳೂರಿನವರು ಕೂಡ ಇಲ್ಲಿ ಎಲ್ಲರೂ ಬಂದು ಈ ಭರತನಾಟ್ಯಮಿಗೆ ಸಹಕಾರ ಕೊಟ್ಟಿದ್ದಾರೆ. ನಮಗೆಲ್ಲ ಸಂತೋಷದ ವಿಷಯ. ಕಾಲೇಜಿಂದ ಎಲ್ಲ ರೀತಿಯಲ್ಲಿ ಅವಳಿಗೆ ಫೀಸ್ ಆಗ್ಬೋದು, ಇಲ್ಲಿದ್ದು ಕ್ಯಾಮರಾಸ್ ಇಷ್ಟು ದಿನ ಇಲ್ಲಿ ಇರುವ ಹಾಲ್ ಆಗ್ಬೋದು, ಎಲ್ಲ ನಾವು ಖರ್ಚನ್ನು ನಮ್ಮ ಯೂನಿವರ್ಸಿಟಿಯಿಂದಲೇ ನಾವು ತೆಗೆದುಕೊಂಡು ಹೋಗಿದ್ದೇವೆ. ಇದಕ್ಕೆ ಯಾರ ಸ್ಪಾನ್ಸರ್ ಕೂಡ ನಾವು ತೆಗೆದುಕೊಂಡಿಲ್ಲ. ಇದು ನಮಗೆ ಭಾಳ ಹೆಮ್ಮೆಯ ವಿಷಯ ಆಗಿರೋದನ್ನು ನಾವು ಸಂತ ಅಲೋಶಿಯಸ್ ಯೂನಿವರ್ಸಿಟಿಯಿಂದಲೇ ಎಲ್ಲ ವೆಚ್ಚವನ್ನು ನಾವು ಭರಿಸಿಕೊಂಡು ಬಂದಿದ್ದೇವೆ.
ಇಲ್ಲಿ ಪ್ರತಿನಿತ್ಯ ನೂರಾರು ಸಾವಿರಾರು ಆ, ಕಲಾ ರಸಿಕರು ಬರ್ತಾ ಇದ್ರು. ಪ್ರತಿಯೊಬ್ಬರು ಅವಳ ನೃತ್ಯದ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕ್ತಾ ಇದ್ರು. ಅವಳ ಹಾವಭಾವಗಳಲ್ಲಿ ಅವಳ ಮನಸ್ಸನ್ನ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರ ಒಂದು ಪ್ರಾರ್ಥನೆಯಿಂದ, ಎಲ್ಲರ ಒಂದು ಸಪೋರ್ಟ್ನಿಂದ ಇವತ್ತು ಈ ವಿಶ್ವ ದಾಖಲೆಯಾಗಿದೆ. ರೆಮೋನ ಸಣ್ಣ ಪ್ರಾಯದಲ್ಲಿಯೇ ಇಂಥ ಒಂದು ದಾಖಲೆಯನ್ನ ಮಾಡಬೇಕು ಅಂತ ಆಸೆ ಇಟ್ಕೊಂಡವಳು. ನನ್ನ ಹತ್ರ ಹೇಳ್ತಿದ್ಲು, "Ma'am, I want to do Guinness record." ಆಗ ಮನಸ್ಸಿನಲ್ಲಿ ನಗು ಇದ್ರೂ ಕೂಡ ಈ ಮಗುವಿಗೆ ಕೆಪಾಸಿಟಿ ಇದೆ, ಖಂಡಿತ ಇವಳು ಗಿನ್ನಿಸ್ ರೆಕಾರ್ಡ್ ಮಾಡ್ತಾಳೆ ಅಂತ ಹೇಳುವಂತಹ ಒಂದು ಆ, ನಂಬಿಕೆ ನನ್ನಲ್ಲಿತ್ತು. ಹಾಗೆ ನಾನು ಹುರಿದುಂಬಿಸ್ತಾ ಇದ್ದೆ.
ಅವರು ಪರ್ಫಾರ್ಮ್ ಮಾಡಬೇಕಾದ್ರೆ ನಾವೆಲ್ಲ ಬಂದು ಎನ್ಕರೇಜ್ ಮಾಡಿದ್ದೆವು. ನೂರ ಎಪ್ಪತ್ತು ಗಂಟೆಗಳ ಕಾಲ ಈ ದಾಖಲೆ ಮಾಡುವ ಮೂಲಕ ಇಡೀ ಕರ್ನಾಟಕ ರಾಜ್ಯದ ಆರೂವರೆ ಕೋಟಿ ಜನರಿಗೆ ನೀವು ಸಂತೋಷದ ವಾತಾವರಣ ನಿರ್ಮಾಣ ಮಾಡಿದ್ದೀರಿ. On behalf of Government of Karnataka, I would like to congratulate you and wish you all the best. ನೀವು ಮಾಡಿದ ದಾಖಲೆ ನೀವೇ ಮುರಿಬೇಕು, ಇನ್ನೊಬ್ಬರನ್ನು ಮುರಿಲಿಕ್ಕೆ ಆಗಬಾರ್ದು, ಅಷ್ಟು ಎತ್ತರಕ್ಕೆ ಹೋಗಬೇಕು. But I must congratulate the Saint Aloysius deemed to be University. ಈ ಒಂದು ದೊಡ್ಡ ಸಹಾಯ ಮಾಡಿದ್ದಾರೆ. ಯೂನಿವರ್ಸಿಟಿ ಆದದ್ದು ನನಗೆ ಅನಿಸಿತ್ತು ಸಾರ್ಥಕ ಆಗಿಬಿಟ್ಟಿತ್ತು. ರೆಮೋನಾ ಅಂತ ಒಂದು ಹುಡುಗಿಗೆ ಇಂಟರ್ನ್ಯಾಷನಲ್ ವರ್ಲ್ಡ್ ರೆಕಾರ್ಡ್ ಮಾಡುವಂಥ ಅವಕಾಶವನ್ನು ಈ ಯೂನಿವರ್ಸಿಟಿಯಲ್ಲಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, I must congratulate Father Martis, Father Melvin and all team of Saint Aloysius College. We are really proud of you, fathers.
I I must congratulate mother also and also her guru. Shah, both of you, mother is very happy today.
Remona Evette Pereira, golden girl of our own Saint Aloysius deemed to be University. Really, you made all of us proud today. hundred seventy hours. You know, Saint Aloysius is hundred forty-five years. She has crossed that with hundred seventy hours and given us to think even higher. We never thought that she could do this, but our dreams are bigger than sky. So congratulations, Remona. God bless you.
All this is a great achievement of those who have accompanied you also, your mother, your guru. What they have done is something tremendous. This is not just a performance. I want to tell you, it is not a performance. It was a meditation. It was a meditation. I don't think it would have been possible otherwise. You have done it. You have done us proud. And we will always, Saint Aloysius will always remo- remember you, Remona, as one of our proud students, proud girls of Saint Aloysius University.
So when she told that I want to have a dance marathon, she was saying that I would be able to do it for seven days. We recommended that five days is sufficient for your world record. But still, she insisted that, yeah, I would be performing for seven days. And to be very true, this much duration is not normal. In normal case, we cannot even awake for this much duration. Checking all the guidelines and going through all the rules and regulation of Golden Book of World Records, Remona has achieved the place in Golden Book of World Records. I am officially